ಕ್ಯಾಂಡಿಡೇಟ್ ಆದರೆ ಇಲ್ಲಿ ಮೈತ್ರಿ ಸಕ್ಸಸ್ ಆಗ್ತದ ಅನ್ನೋಂಥದ್ದು.
ನಾನು ಸುಧಾಕರ್ ವೈರಿಗಳಲ್ಲ, ನೀವು ಅದನ್ನು ತಪ್ಪು ವ್ಯಾಖ್ಯಾನ ಮಾಡ್ತೀರಿ. ಪ್ರತಿಸ್ಪರ್ಧಿಗಳಷ್ಟೇ. ರಾಜಕಾರಣದಲ್ಲಿ ಯಾರೂ ವೈರಿಗಳಲ್ಲ. ನಾವು ಅವರೇನು ಹೊಡೆದಾಡಿಲ್ಲ, ಬಡದಾಡಿಲ್ಲ. ಅವ್ರದ್ದೊಂದು ಪಕ್ಷ, ನಮ್ಮದೊಂದು ಪಕ್ಷ. ಈ ಹಿಂದೆ ನಮ್ಮ ಪಕ್ಷದಲ್ಲೇ ಇದ್ದವರು. ಮುಂದಿನ ದಿನಗಳಲ್ಲಿ ಕಾದು ನೋಡಿ, ಅದಕ್ಕೆ ಉತ್ತರ ಸಿಗ್ತದೆ.
ಸರ್, ಕುಮಾರಸ್ವಾಮಿ ಅವ್ರನ್ನ ಇಲ್ಲಿನ ಶಾಸಕರು ಏಕವಚನದಲ್ಲಿ ಮಾತಾಡ್ತಾರೆ, ಹೆಂಗಂದಂಗೆ ಮಾತಾಡ್ತಾರೆ. ಇದುವರೆಗೂ ನೀವು ಯಾಕೆ ಧ್ವನಿ ಎತ್ತಿಲ್ಲ?
ಈಗ ವಾಕ್ ಸ್ವಾತಂತ್ರ್ಯ ಎಲ್ರಿಗೂ ಇದೆ. ಇದೇನಾಗ್ತದೆ, ಹೊಲಸ ಮೇಲೆ ಕಲ್ಲು ಹಾಕಿದಾಗೆ ಅವ್ರು ಮಾತಾಡೋದು ನಾವು ಮಾತಾಡೋದು, ನಾವು ಮಾತಾಡೋದು ಅವ್ರು ಮಾತಾಡೋದು, ನಿಮ್ಗೆ ಆಹಾರ ಆಗ್ತೀವಿ ಹೊರತು ಅದರಿಂದ ಪ್ರಯೋಜನ ಏನು ಅಂತಿಲ್ಲ. ಮಾಧ್ಯಮಗಳಿಗೆ ಆಹಾರ ಆಗ್ತೀವಿ.
ಅಲ್ಲ ಸರ್, ಈ JDS ಪಕ್ಷದವ್ರು ಯಾರು ಧ್ವನಿ ಯಾಕೆ ಎತ್ತಾ ಇಲ್ಲ?
ಯಾಕೆ ಎತ್ತಬೇಕು? ಆನೆ ಹೋಗ್ತೀರ ರೀ, ಆನೆ ಹೋಗ್ತಾರೆ, ನೂರಾರು ನಾಯಿಗಳು ಬಗ್ತವೆ, ಎಲ್ಲಕ್ಕೂ ಉತ್ತರ ಕೊಟ್ಕೊಂಡು ನಿಂತ್ಕೊದ್ದಾನೆ ಮುಂದೆ ಸಾಗ್ತದೆ ಅದು.
ನಿಮ್ಮ ನಾಯಕರನ್ನ ಹೆಂಗಂದಂಗೆ ಮಾತಾಡ್ತಿದ್ದಾರೆ.
ಆ ರೀತಿ ಕೆಲವೊಂದು ನಿರ್ಲಕ್ಷಿಸಬೇಕಾಗ್ತದೆ. ಎಲ್ಲಕ್ಕೂ ಉತ್ತರ ಕೊಡ್ತಾ ಹೋದರೆ ಅದಕ್ಕೆ ಕೊನೆಯೇ ಇರಲ್ಲ. ಕಾಲ ಬಂದಾಗ ಕಾಲನೇ ಉತ್ತರ ಕೊಡ್ತದೆ. ಯಾಕೆ
ಸರ್, 2019ನೇ ಇಸ್ವಿಯಲ್ಲಿ ನಡೆದಿರೋ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳ ಮತ್ತು ಕಾಂಗ್ರೆಸ್ ಪಕ್ಷ ಮೈತ್ರಿ ಮಾಡಿಕೊಂಡು ಘೋರ ಪರಾಭವ ಬಂತು. 25 ಸೀಟು BJP ಬಂತು. ಅದು ಈಗ BJP ಮತ್ತು ಜಾತ್ಯತೀತ ಜನತಾದಳ ಹೊಂದಾಣಿಕೆ ಮಾಡಿಕೊಂಡಿದೆ. ಹಿಸ್ಟ್ರಿ ಪುನರಾವರ್ತನೆ ಆಗತ್ತಾ ಅಥವಾ ಅದನ್ನು ನೀವು ತಪ್ಪಿಸ್ತೀರಾ?
ಈಗ ಹಿಂದೆ ಕಾಂಗ್ರೆಸ್ ಮತ್ತು JDS ಮೈತ್ರಿ ಮಾಡಿಕೊಂಡಾಗ ಇದ್ದಂಥ ವಾತಾವರಣನೇ ಬೇರೆ. ನಮ್ಮ ಕ್ಷೇತ್ರದಲ್ಲೇ ತಗೊಂಡ್ರು ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ನಮಗೆ ವೈರಿಗಳು ಯಾರು ಅಂದರೆ ಕಾಂಗ್ರೆಸ್ನವರು ಅಂತಕ್ಕಂಥ ಪರಿಸ್ಥಿತಿ ಇತ್ತು. ಇವತ್ತು ಮೋದಿಯವರ ಒಂದು ಕಾರ್ಯಕ್ರಮಗಳು, ಅವರು ಕೊಟ್ಟಿರ್ತಕ್ಕಂಥ ಎರಡು ಅವಧಿಯ ಸರ್ಕಾರ ಇವತ್ತು ಜನರ ಮನದಲ್ಲಿ ಹಸರಾಗಿದೆ. ಅದರ ಜೊತೆಗೆ ಜಾತ್ಯತೀತ ಜನತಾದ ಮತಗಳು ಅವ್ರ ಜೊತೆಗೆ ಸೇರಿದಾಗ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಾನಗಳು ಗೆಲ್ತಕ್ಕಂಥ ಅವಕಾಶ ಇದೆ.
ಮೇಲ್ಮಟ್ಟ
ಈಗ ಅಲೋಕ್ ವಿಶ್ವನಾಥ್ ಅವರ ತಂದೆ ವಿಶ್ವನಾಥ್ ಅವ್ರಿಗೆ ಟಿಕೆಟ್ ಕೊಡಬೇಕು, ನಾನೇ ಅಭ್ಯರ್ಥಿ ಆಗ್ತೀನಿ ಅಂತ ನಿನ್ನೆ ಒಂದು ಹೇಳಿದ್ರು.
ಈಗಾಗಲೇ ಲೋಕಸಭಾ
ಈಗ ಯಾರು ಅಭ್ಯರ್ಥಿ ಆದರೆ ನಿಮಗೆ ಸೂಕ್ತ ಅಂತ?
ಸರ್, ಈಗ ನಾವು ಯಾರು ಅಭ್ಯರ್ಥಿ ಆಗೋದು ಅನ್ನೋದು ಮುಖ್ಯ ಅಲ್ಲ ಸರ್. ಫಸ್ಟ್ ಇದು ಗೆಲ್ಲೋದು ಮುಖ್ಯ ನಮಗೆ. ಅದಕ್ಕೆ ನಮ್ಮ ಕುಮಾರಣ್ಣವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ದೇವೇಗೌಡ ಅಪ್ಪಾಜಿಯವರು, ನಮ್ಮ ರಾಜ್ಯ ಅಧ್ಯಕ್ಷರು ಕುಮಾರಣ್ಣವರು, ಅವ್ರು ಏನು ತೀರ್ಮಾನ ತಗೊತಾರೆ ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ ಅಂತ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ಖಂಡಿತವಾಗ್ಲೂ ನಮ್ಮ ರಾಜ್ಯಾಧ್ಯಕ್ಷರು ಏನು ತೀರ್ಮಾನ ತಗೊಂಡ್ರೆ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಸರ್. ಯಾಕಂದರೆ ಈಗ ಕುಮಾರಣ್ಣ ಹೇಳಿದ ನಿಜಾನೇ. ನಮಗೆ ಮೊದಲು ಹಾಸನ, ಮಂಡ್ಯ, ಕೋಲಾರ ನಮಗೆ ಮೊದಲಿಗೆ ತೀರ್ಮಾನ ಮಾಡಿದ್ರು. ಇನ್ನು ಎರಡು ಕ್ಷೇತ್ರದಲ್ಲಿ ತುಮಕೂರು ಆಗಲಿ ಚಿಕ್ಕಬಳ್ಳಾಪುರ ಆಗಲಿ ನೀವು ತಗೊಳ್ಳಿ ಅಂತೇಳಿ ಹೈಕಮಾಂಡ್ ಹೇಳಿದ್ದು ನಿಜ, ಕುಮಾರಣ್ಣವ್ರು ಲೆಟರ್ ಹಾಕಿದ್ದು ನಿಜ. ಈಗ ಶಿವಮೊಗ್ಗ ಕಾರ್ಯಕ್ರಮ ಆದ ನಂತರ ಆದಾಗ ನಮ್ಮ JDS ಮುಖಂಡರನ್ನ ಯಾವ ರೀತಿ ಅವರು ನಡ್ಕೊಂಡಿರೋ ರೀತಿ ಅಂತ ಕುಮಾರಣ್ಣವ್ರಿಗೂ ಬೇಸರ ಆಗಿದೆ. ನಾವು ಕುಮಾರಣ್ಣ ಏನು ತೀರ್ಮಾನ ತಗೊಂಡ್ರೆ ನಾವು ಈಗಾಗಲೇ 18ರಿಂದ ಸುಮಾರು 17ರಿಂದ 18 ಕ್ಷೇತ್ರಗಳಲ್ಲಿ ನಮ್ಮ ಜಾತ್ಯತೀತ ದಳದ ಮುಖಂಡರು, ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಅವ್ರು ಏನು ತೀರ್ಮಾನ ತಗೊಂಡ್ರೆ ಆ ತೀರ್ಮಾನ ಗೆಲ್ಲುವಂಥ ಅಭ್ಯರ್ಥಿ ಮೇಲೆ ಪ್ರಭಾವ ಬೀಳ್ತದೆ ಸರ್. ಅವರು ನಮ್ಮನ್ನು ಬಳಸ್ಕೊಳ್ಳಿಲ್ಲ. ನಮ್ಮ ಹಿರಿಯ ರಾಷ್ಟ್ರೀಯ ಅಧ್ಯಕ್ಷ, ರಾಜ್ಯಾಧ್ಯಕ್ಷನ ಯಾವ ರೀತಿ ಬಳಸ್ಕೊತಾರೆ, ಯಾವ ರೀತಿ ಅವರ ನಡೆಸ್ಕೊತಾರೆ, ಅವ್ರು ಏನು ಹೇಳಿದ್ರೆ ಅದು ಮಾಡ್ತೀವಿ. ಖಂಡಿತವಾಗ್ಲೂ ಅವ್ರೇನಾದರೂ ನಮ್ಮ ಜಾತ್ಯತೀತ ದಳದ ಮುಖಂಡರನ್ನ ಕಡೆಗಣಿಸಿದ್ರೆ ಖಂಡಿತವಾಗ್ಲೂ 17ರಿಂದ 18 ಸ್ಥಾನ ಸೋಲುವಂಥ ಸ್ಥಿತಿ ಇರ್ತದೆ ಸರ್. ಅದಕ್ಕೋಸ್ಕರ ಈಗಾಗಲೇ ನಮ್ಮ ಹೈಕಮಾಂಡ್ ಆಗಿರ್ತಕ್ಕಂಥ ದೇವೇಗೌಡರು, ಕುಮಾರಣ್ಣವರು ಈಗಾಗಲೇ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಏನು ಅವ್ರ ಆರೋಗ್ಯ ಸ್ಥಿತಿಯಲ್ಲಿ ಇವತ್ತು ಹೋಗಿದ್ದಾರೆ. ಮೋಸ್ಟ್ಲಿ 23ನೇ ತಾರೀಕು 24 ಡಿಸ್ಚಾರ್ಜ್ ಆಗೋಂಥ ಒಂದು ಅವಕಾಶ ಇದೆ. 25 ನಂತರ ಒಂದು ತೀರ್ಮಾನ ತಗೊಳ್ಳೋಂಥ ಅವಕಾಶ ಆಗುತ್ತೆ ಸರ್.
ಸರ್, ಈಗ.